ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome or welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇದು ನನ್ನ ಇವತ್ತಿನ ವ್ಲಾಗ್ ಬಂದು ನಮ್ಮ ಬುಜ್ಜಿ ಪಾಪಗೆ ಇವತ್ತು ಫೋಟೋಶೂಟ್ ಮಾಡ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದೀವಿ. ಸೊ ಹಾಗಾಗಿ ಇವತ್ತು ನಾವು ಅಕ್ಕ ಮನೆಗೆ ಹೋಗಿ ಅವ್ರನ್ನ ಅಲ್ಲಿಂದ ಪಿಕ್ ಮಾಡ್ಕೊಂಡು ರಾಜಾಜಿನಗರಲ್ಲಿ ಫೋಟೋಶೂಟ್ ಮಾಡಿಸೋದಿದೆ. ಸೊ ಅಲ್ಲಿಗೆ ಹೋಗ್ತಾ ಇದೀವಿ. ಥೀಮ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ನಮ್ಮ ಪಾಪಗೂ ಸಹ ಅಲ್ಲೇ ನಾವು ಫೋಟೋಶೂಟ್ ಮಾಡಿಸಿದ್ದು. ಸೊ ಅಕ್ಕ ಅಲ್ಲೇ ಮಾಡ್ಸೋಣ, ಚೆನ್ನಾಗಿದೆ ಥೀಮ್ಸು ಅಂತ ಹೇಳಿ ಹೇಳಿದ್ದಕ್ಕೆ ಇವಾಗ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ ರಾಜಾಜಿನಗರಿಗೆ. ನಾನು ಬೇರೆ ಕಡೆ ಎಲ್ಲ ನೋಡಿರೋ ಹಾಗೆ ಕಂಪ್ಯಾರಿಟಿವ್ಲಿ ನನಗೆ ಈ ಸ್ಟುಡಿಯೋ ತುಂಬಾ ವರ್ತ್ ಅಂತ ಅನ್ನಿಸ್ತು. ಹಾಗೆ ತುಂಬಾ ಚೆನ್ನಾಗಿ ಸಹ ಫೋಟೋಸ್ ಕ್ಯಾಪ್ಚರ್ ಮಾಡಿ ಕೊಡ್ತಾರೆ. ಥೀಮ್ ಸಹ ತುಂಬಾ ಚೆನ್ನಾಗಿದೆ. ಓಕೆ, ಆಲ್ಮೋಸ್ಟ್ ಆ ಪ್ರೈಸಿಗೆ ಅಷ್ಟು ಥೀಮ್ಸ್ ಮಾಡ್ಕೊಡ್ತಾರೆ ಅಂದ್ರೆ ತುಂಬಾ ಬೆಟರ್ ಅಂತ ಅನ್ನಿಸ್ತು. ಸೊ ನೋಡಿ, ಆಲ್ಮೋಸ್ಟ್ ಅಲ್ಲಿ ನಾವು ಮನೆಯಿಂದ ಹೊರಟಾಗ ಲೆವೆನ್ ಆಗಿತ್ತು. ಟ್ವೆಲ್ಗೆ ನಾವಿಲ್ಲಿ ರೀಚ್ ಆದ್ವಿ. ಟ್ವೆಲ್ಗೆ ನಮ್ಗೆ ಇಲ್ಲಿ ಸ್ಲಾಟ್ ಕೊಟ್ಟಿದ್ದು. ಸೊ ಹಂಗಾಗಿ ಇಲ್ಲಿ ರೀಚ್ ಆದ್ವಿ. ನೋಡಿ, ನೀವು ನೋಡ್ಬೋದು ಇಲ್ಲಿ ಸ್ಟಾರ್ಟಿಂಗ್ ಅಲ್ಲೇ ಥೀಮ್ಸ್ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ maternity shoot, baby photo shoots, pre wedding shoots ಎಲ್ಲ ಮಾಡ್ಕೊಡ್ತಾರೆ. ಫಸ್ಟ್ ಫ್ಲೋರಲ್ಲಿ ಈ ತರ ಸೆಟಪ್ ಮಾಡಿದ್ದಾರೆ. ಕಿಡ್ಸ್ಗೆ ಅಂತಾನೆ ಸಪ್ರೇಟ್ ಆಗಿ ಸೆಟಪ್ ಮಾಡಿದ್ದಾರೆ, ಎಲ್ಲ ಥೀಮ್ಸ್ನು ಹಾಕಿ ಫೋಟೋಶೂಟ್ಗೆ ಅಂತ. ನನಗೆ ಇಲ್ಲಿ ಖುಷಿಯಾಗಿದೆ ಅಂದ್ರೆ ತುಂಬಾ ನೀಟಾಗಿ ಇಟ್ಟಿದ್ದಾರೆ. ಪ್ಲಸ್ ಇಲ್ಲಿ ಪಾಪುಗೆ ಮತ್ತೆ ನಾವು ಆಮೇಲೆ ಪೇರೆಂಟ್ಸ್ ಏನಾದ್ರು ಫೋಟೋಸ್ ಕ್ಯಾಪ್ಚರ್ ಮಾಡ್ಕೋಬೇಕು ಅಂದ್ರೆ, ಸೊ ಅವ್ರಿಗೂ ಸಹ ಡ್ರೆಸ್ ಚೇಂಜಿಂಗ್ ರೂಮು, ಫೀಡ್ ಮಾಡಬೇಕು ಅಂದ್ರೆ ಫೀಡ್ ಮಾಡೋದಕ್ಕೂ ಸಹ ರೂಮ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಸೊ ನೋಡಿ, ಪ್ರತಿಯೊಂದು ಥೀಮ್ಸ್ ಎಷ್ಟು ಚೆನ್ನಾಗಿದೆ. ಇದು ಗ್ಯಾರೇಜ್ ಥೀಮ್ ಅಂತೂ ನಂಗೆ ತುಂಬಾ ಇಷ್ಟ. ನಮ್ಮ ಪಾಪು ಫೋಟೋಸು ಇದ್ರಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ ಗ್ಯಾರೇಜ್ ಥೀಮಲ್ಲಿ. ಇದು ಬಂದು ಹಳ್ಳಿ ಥೀಮ್ ಅಂದ್ರೆ ನೋಡಿ, ಹಟ್ ಹಾಕಿದ್ದಾರೆ. ಸೊ ಇವತ್ತು ನಾವು ಬುಜ್ಜಿ ಪಾಪುಗೆ ಒಂದು ಕೃಷ್ಣನ್ ಥೀಮಲ್ಲಿ ಆ, ತೆಗಿಬೇಕು ಅಂತ ಇತ್ತು ಫೋಟೋಸ್. ಸೊ ಹಂಗಾಗಿ ಇದೇ ಹಟ್ ಇದ್ರಲ್ಲೇನೆ ಕೃಷ್ಣನ್ ಕಾಸ್ಟ್ಯೂಮ್ಸ್ ಹಾಕಿ ಫೋಟೋಸ್ ಕ್ಯಾಪ್ಚರ್ ಮಾಡಿದ್ವಿ. ರಾಜ ಥೀಮು, ಕೃಷ್ಣನ್ ಥೀಮು, ಹಾಗೆ ಹಳ್ಳಿ ಥೀಮು, ಮತ್ತೆ ಪೊಲೀಸ್ ಸ್ಟೇಷನ್, ಮತ್ತೆ ಜಡ್ಜ್ ಲಾಯರ್ ಏನಿದೆ ಅದು ಕೋರ್ಟ್ ಥೀಮು, ಹಾಗೆ ರೆಟ್ರೋ ಥೀಮು, ಆಮೇಲೆ ಎಗ್ ಥೀಮು. ಎಗ್ ಥೀಮಲ್ಲಿ ತುಂಬಾ ಚೆನ್ನಾಗಿ ಬಂದಿದ್ದಾನೆ ಪಾಪು. ಫೋಟೋಸ್ ನಾನು ಲಾಸ್ಟಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನಾವು ಪಾಪುಗೆ ಸೆಲೆಕ್ಟ್ ಮಾಡಿದಂಥ ಥೀಮ್ಸ್ ಬಂದು ಆ, ಕೃಷ್ಣನ್ ಥೀಮ್ಗೆ ಅಂತ ಹಟ್ ಸೆಲೆಕ್ಟ್ ಮಾಡ್ಕೊಂಡಿದ್ವಿ, garage theme, retro theme, egg theme, beach theme. So ಇಷ್ಟನ್ನ select ಮಾಡಿಕೊಂಡು ನಾವು ಫೋಟೋಸ್ ಕ್ಯಾಪ್ಚರ್ ಮಾಡ್ಕೊಂಡು ಪಾಪುಗೆ ತುಂಬಾ ಚೆನ್ನಾಗಿ ಬಂತು. ಸೊ ಅವ್ರ ಅಮ್ಮಂಗೂ ಕೂಡ ಯಶೋದೆ ಆ, ಮತ್ತೆ ಕೃಷ್ಣ ಥರ ಇರಬೇಕು ಅಂತ ಹೇಳಿ ಅವರು ಆ ಥರ ರೆಡಿ ಆಗಿದ್ರು, ಅಕ್ಕ ಕೂಡ. ಸೊ ಅವರಿಬ್ರದ್ದು ಫೋಟೋ ಸಹ ಚೆನ್ನಾಗಿ ಬಂತು. ಇದು ರೆಟ್ರೋ ಥೀಮ್, ಇದು ಎಷ್ಟು ಚೆನ್ನಾಗಿದೆ. ಇಲ್ಲಿ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಇಟ್ಟಿರ್ತಾರೆ, ಗಿಟಾರು, ಪಿಯಾನೋ ಎಲ್ಲ ಇಟ್ಟಿರ್ತಾರೆ. ನಮ್ಗೆ ಯಾವ್ದು ಬೇಕೋ ಅದನ್ನ ಆ, ತಗೊಂಡು ಸೆಲೆಕ್ಟ್ ಮಾಡ್ಕೊಂಡು ನಾವು ಫೋಟೋಸ್ ಕ್ಯಾಪ್ಚರ್ ಮಾಡ್ಕೋಬಹುದು. ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬಾ ಖುಷಿ ಆಯ್ತು ನನ್ಗೆ ಅವ್ರು ಮೇಂಟೈನ್ ಮಾಡಿರೋದು ನೋಡಿ.
ಪಾಪುಗೆ ಕಾಸ್ಟ್ಯೂಮ್ಸ್ ಒಂದು ಟೂ ಟು ತ್ರೀ ಕಾಸ್ಟ್ಯೂಮ್ಸ್ ಅವ್ರು ಕೊಡ್ತಾರೆ. ಮತ್ತೆ ನೆಕ್ಸ್ಟ್ ನಾವೇನ್ ಸಿಕ್ಸ್ ಥೀಮ್ ಸೆಲೆಕ್ಟ್ ಮಾಡಿರ್ತೀವಿ, ತ್ರೀ ಕಾಸ್ಟ್ಯೂಮ್ಸ್ ಅವ್ರು ಕೊಡ್ತಾರೆ. ನಿಮಗೆ ತ್ರೀ ಕಾಸ್ಟ್ಯೂಮ್ಸ್ ನಾವು ಮನೆಯಿಂದ ತಗೊಂಡ್ ಹೋಗ್ಬೇಕಾಗುತ್ತೆ ಪಾಪುಗೆ ಅಂತ. ಹಾಗೆ ಪೇರೆಂಟ್ಸ್ಗೂ ಸಹ ಫೋಟೋಶೂಟ್ನ ಮಾಡ್ಕೊಡ್ತಾರೆ. ನೋಡಿ, ಇಲ್ಲಿ ಪೇರೆಂಟ್ಸ್ಗೆ ಫೋಟೋಶೂಟ್ ಮಾಡ್ತಾ ಇದ್ದಾರೆ ಬೇರೆಯವ್ರಿಗೆ. ಸೊ ಅದೇ ತರ ನಾವು ಪೇರೆಂಟ್ಸ್ಗೆ ಅವ್ರೇನು ಕಾಸ್ಟ್ಯೂಮ್ಸ್ ಕೊಡೋದಿಲ್ಲ, ನಾವೇ ತಗೊಂಡ್ ಹೋಗ್ಬೇಕಾಗತ್ತೆ, ನಾವೇ ನಮ್ದೇನ್ ಓನ್ ಕಾಸ್ಟ್ಯೂಮ್ಸ್ ಹಾಕೋಬೇಕಾಗತ್ತೆ. ನೋಡಿ, ಇಲ್ಲಿ ಪಾಪು ಅಂತೂ ಫುಲ್ ಹಠ ಮಾಡ್ತಿದ್ದ. ಅವನು ಫೋಟೋ ಶೂಟ್ ಮಾಡ್ಸೋ ಅಷ್ಟ್ರಲ್ಲಿ ನಮಗ್ ತಲೆನೋವು ಬಂದ್ಬಿಡ್ತು. ಪಾಪ ಅಷ್ಟು ಚಿಕ್ಕ ವಯಸ್ಸು ಅವನಿಗೆ, ಇನ್ನೂ ಏಯ್ಟ್ ಮಂತ್ಸ್ ಕಂಪ್ಲೀಟ್ ಆಗ್ತಾ ಇದೆ, ನೈನ್ ಮಂತ್ಸ್ ಇದೆ ಇವಾಗ. ಅವನಷ್ಟು ಕೋಪರೇಟ್ ಮಾಡಿದ್ದೇ ಹೆಚ್ಚು, ಯಾಕಂದ್ರೆ ಅವನು ಫುಲ್ ಸುಸ್ತಾಗ್ಬಿಟ್ಟಿದ್ದ, ತುಂಬಾ ನಿದ್ದೆ ಬಂದಿತ್ತು ಅವನಿಗೆ, ತುಂಬಾ ಅಳ್ತಾ ಇದ್ದ ಫೋಟೋ ಶೂಟ್ ಮಾಡಿಸ್ಬೇಕಾದ್ರೆ. ಒಂದ್ ಎರಡು ಥೀಮಲ್ಲಿ ತುಂಬಾ ಚೆನ್ನಾಗಿ ಕೋಪರೇಟ್ ಮಾಡ್ದ, ಆಮೇಲೆ ಅವನು ಟಯರ್ಡ್ ಆಗ್ಬಿಡ್ತು. ಸೊ ಆಗ ಎಲ್ಲ ಫೋಟೋಶೂಟ್ ಮುಗಿಸ್ಕೊಂಡು ಹೊರಟ್ವಿ ನಾವು. ಆ ಫೋಟೋಶೂಟಿಗೆ ಕೊಟ್ಟಿದ್ದಂಥ ಅಮೌಂಟ್ ಬಂದು ಜಸ್ಟ್ ಸಿಕ್ಸ್ ತೌಸಂಡ್ ಅಷ್ಟೇ, ಸಿಕ್ಸ್ ಥೀಮ್ಸ್ಗೆ ಸಿಕ್ಸ್ ತೌಸಂಡ್. ಅಷ್ಟರಲ್ಲಾಗಲೇ ತುಂಬಾ ಹೊಟ್ಟೆ ಹಸಿವಾಗಿತ್ತು. ಸೊ ಹಂಗಾಗಿ ಊಟ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಸಹಕಾರ ನಗರದಲ್ಲಿರೋ ಲಾಟಿ ಸೊಗಡುಗೆ ಬಂದ್ವಿ, ಹೇಗಿರುತ್ತೆ ನೋಡೋಣ ಅಂತ. ಸಂಡೇ ಆಗಿದ್ರಿಂದ ನಾವು ನಾನ್ ವೆಜ್ ತಿನ್ನೋಣ ಅಂತ ಡಿಸೈಡ್ ಮಾಡ್ಕೊಂಡೆ ಆ ಹೋಟೆಲ್ಗೆ ಬಂದ್ವಿ. ನಾವು ತಗೊಂಡಿದ್ದು ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ, ಚಪಾತಿ, ಹಾಗೆ ಮುದ್ದೆ ತಗೊಂಡ್ವಿ. ಮತ್ತೆ ಚಿಕನ್ ಚಾಪ್ಸು ಹಾಗೆ ಕಬಾಬ್ ತಗೊಂಡ್ವಿ. ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಚೆನ್ನಾಗಿತ್ತು, ಬಟ್ ಚಿಕನ್ ಚಾಪ್ಸ್ ಅಷ್ಟೊಂದು ಹೇಳ್ಕೊಳ್ಳೋ ಥರ ಏನಿರ್ಲಿಲ್ಲ. ಎಲ್ಲ ಊಟ ಮುಗಿಸ್ಕೊಂಡ್ವಿ, ಊಟ ಮುಗಿಸ್ಕೊಂಡು ಹೊರಟ್ವಿ. ನಾವಂತೂ ಪಾಪುಗೆ ಏನು ಹೇಳ್ಬಿಟ್ಟು ಬಂದಿರ್ಲಿಲ್ಲ, ಅವನ್ಗೆ ಗೊತ್ತೇ ಇಲ್ಲ ನಾವು ಆಚೆ ಬಂದಿದೀವಿ ಅಂತ. ಮನೇಲೇ ಕುತ್ಕೊಂಡು ಫೋನ್ ಮಾಡ್ಕೊಂಡು ಅಮ್ಮ ಬೇಗ ಬಾ, ಅಪ್ಪ ಬೇಗ ಬಾ ಅಂತ ಆಟ ಆಡ್ತಿದ್ದಾನೆ ಅಂತ ಹೇಳ್ತಾ ಇದ್ರು ಮನೇಲಿ. ಪಾಪ ಅವ್ನ್ ಕೇಳ್ದ ಅಂತ ಆಫೀಸ್ಗೆ ಹೋಗಿದ್ದಾರೆ ಅಪ್ಪ ಅಮ್ಮ ಅಂತ ಹೇಳಿದ್ದಾರೆ ನಮ್ಮಮ್ಮ. ಅವನು ಅದನ್ನೇ ನಂಬಿದಾನೆ ಪಾಪ. ನೋಡಿ, ಇವಾಗ ಬಂದ್ ಮನೆಗೆ ರೀಚ್ ಆದ್ವಿ. ಅಕ್ಕವರು ಸಹ ಬಂದು ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಅವ್ರ ಮನೆಗೆ ಹೊರಟ್ರು. ಇಲ್ಲಿ ನೋಡಿ, ನಮ್ಮ ಪಾಪು ನನ್ನ ತಮ್ಮಂಗೆ ಅವನೇ ಹೊಡೆದು ಅವನೇ ಹತ್ಕೊಳ್ತಾ ಇದ್ದಾನೆ ಜೋರಾಗಿ. ಈಗ ಒಂದಷ್ಟು ಫೋಟೋಸ್ನ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ, ತುಂಬಾ ಚೆನ್ನಾಗಿದೆ ಥೀಮ್ಸ್ ಎಲ್ಲ. ನಿಮ್ಗೆ ಯಾರಿಗಾದ್ರೂ ಈ ಫೋಟೋಶೂಟ್ ಬಗ್ಗೆ ಏನಾದರೂ ಕ್ವೇರೀಸ್ ಏನಾದ್ರು ಇತ್ತು ಅಂದ್ರೆ ಅಥವಾ ನೀವೇನಾದ್ರು ಹೋಗ್ಬೇಕಿತ್ತಂದ್ರೆ ನನಗೆ ಡಿ ಎಂ ಮಾಡಿ, ನಾನು ನಿಮಗೆ ಅವ್ರ ಪೇಜ್ ಅಥವಾ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಕೊಡ್ತೀನಿ. ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಏನೂ ಅಲ್ಲ, ನನ್ಗೆ ಇಷ್ಟ ಆಯಿತು, ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಅಂತ ಸೊ ನಿಮಗೂ ಕೂಡ ಹೇಳ್ತಾ ಇರೋದು. ಯಾರಿಗಾದ್ರೂ ಪಾಪುಗಳಿಗೆ ಫೋಟೋಶೂಟ್ ಮಾಡಿಸ್ಬೇಕು ಅಂದ್ರೆ ತುಂಬಾ ಕಡಿಮೆ ಬಡ್ಜೆಟಲ್ಲಿ ಮಾಡಿಸ್ಬೇಕು, ಫಿಫ್ಟೀನ್ ತೌಸಂಡ್ ಟ್ವೆಂಟಿ ತೌಸಂಡ್ ಪ್ಯಾಕೇಜಲ್ಲೆಲ್ಲ ಮಾಡ್ಸೋಕ್ಕಾಗಲ್ಲ ಅನ್ನೋರು ಇದು ಆರಾಮಾಗಿ ಇದು ಈಸಿಯಾಗಿ ಹೋಗ್ಬೋದು. ತುಂಬಾ ಚೆನ್ನಾಗಿದೆ, ವರ್ತು ಸಹ ಹೌದು. ತುಂಬಾ ಚೆನ್ನಾಗಿ ಫೋಟೋಸ್ ಬಂದಿದೆ, ನೀವು ನೋಡ್ತಾ ಇರ್ಬೋದು ಇಲ್ಲಿ. ನೋಡಿ, ಗ್ಯಾರೇಜ್ ಟೀಮ್ ಅಂತೂ ತುಂಬಾ ಚೆನ್ನಾಗಿ ಬಂತು ಪಾಪು ಫೋಟೋಸು. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ.